ನೋಡ್ ನೋಡ್, ಹೋಳ್ಗಿ ಮಾಡ್ಸಿ ಶಿಕರ್ಣಿ ಮಾಡ್ಸಾಳಂತ. ಮತ್ತ ಎಷ್ಟ್ ಖುಷಿ ಐತಿ. ಈತ ಇವ ಕೇಳಕ್ ಬಂದನ, ಬೇಕಾ ಯವ್ವ ತರ್ಲ್ಯಾ ಯವ್ವ ಅಂತಂದ. ಏನ್ ಮಾಡ್ತಿ? ನೋಡು ಎಷ್ಟು ಇಲ್ಲ ತಗ, ತಾಯಿ ತಂಗಿ ಅದಾಳ ಅನ್ನೋದು ಖಬರ ಇಲ್ಲ. ಚಲೋ ಆತಂತ ಹೋಗ್ಬಿಟ್ಟಂಬೆ. ಮೊದ್ಲು ನಿನ್ನ ಮಗನ್ ನಂಬಡ, ಗುಮ್ಮನ್ ಗುಸ್ಗ ಹೆಂಗೋಗಿ ಹೆಂಡತಿದ ಸೆರಗು ಸೆರ್ಗೆನ ನೋಡು. ನಾವ ಬೇಡಾಗಿವಿ ಈಗ. ಅತ್ತಿಯರ, ಅತ್ತಿಯರ. ಅಯ್ಯ, ಇದ್ಯಾಕ್ ಬಂತಿದ್ದು ಪದ್ದಿ? ಯಾಕ್ಲೆ, ನೀ ಯಾಕೆ ಬಂದಿ? ಏನ್ ಬೇಕಾಗೈತಿ? ಅಯ್ಯ, ನಾನು ನನ್ನ ಮನೆ ನಾ ಬಂದ್ರ ಯಾಕೆ ಬಂದೆ ಅಂದ್ರೆ ಏನ್ ಹೇಳಿ? ಏನಿಲ್ಲ, ಮದ್ಮಕ್ಳು ಬರಕತ್ತಾರ್ರಿ, ಕರ್ಕೊಂಡ್ ಹೊಂಟಾರಕಿನ್ನ ಒಂದಿಟ್ಟು ಆಶೀರ್ವಾದ ಮಾಡಿ ಕಳಿಸ್ರಿ. ನಾ ಹೇಳಿದ್ನಿಲ್ಲ ನಿನ್ ಗಂಡಗ, ಕರ್ಕೊಂಡ್ ಬರ್ಬೇಡ ಮನಿಗೆ ಅಂತಂದು. ಅತ್ಲಾಗಿದ್ದ ಕಳ್ಸಕಿನ್, ಅತ್ಲಾಗ ಅತ್ಲಾಗಿದ್ದ ಅತ್ಲಾಗ. ಇಲ್ಲೇನು ಬಂದು ಏನ್ ಕಿಶದಿಲ್ಲ ಇಲ್ಲಿ. ನೋಡ್ರಿ, ಹುಟ್ಟಿದ ಮನಿಗೆ ಚಂದಾಗ ಬಂದು ದೇವ್ರಿಗೆ ಕೈ ಮುಗಿದು ಹೋಗೋದು ಆಕಿ ಕರ್ತವ್ಯ. ಬರ್ತಾಳ ನೋಡ್ರಿ, ಮತ್ ನಿಮ್ ಇಷ್ಟ. ಏ ಲಕ್ಷ್ಮಿ, ಕರ್ಕೊಂಬಾ ಹುಡುಗರ್ನ. ಪದ್ದಿ, ನಮ್ಮ ಮನ್ಯಾಗಿಂದ ಒಂದ್ ಕುಂಕುಮ ಸಮೇತ ಆಕಿಗೆ ಹಣಿಗಿಡಂಗಿ ತಕ್ಕದಲ್ಲ. ಅದಕ್ಕ ನೀ ಹಿಂಗ್ ಹೇಳ್ತಿ ಅಂತ ಗೊತ್ತೈತಿ, ಅದಕ್ಕ ಎಲ್ಲ ಕೆಲ್ಸನ ಅಲ್ಲೇ ಮುಗಿಸ್ಕೊಂಡು ಆರಾಮಾಗಿ ಬಂದೀವಿ. ಈಗ ದೇವ್ರಿಗೆ ಅಂಕ್ರ ಕೈ ಮುಗಿದು ಹೋಗ್ಬೇಕಲ್ಲ ಮಂದೇವ್ರಿಗೆ, ಅದಕ್ಕೆ ಕರ್ಕೊಂಡ್ ಬಂದೀವಿ. ಇಲ್ಲ ಅಂದಿದ್ರ ನಾಲ್ಕು ಮಂದಿ ನಾಲ್ಕು ತರ ಮಾತಾಡ್ತಾರ ನೋಡು. ಅಮ್ಮಗ ಇಷ್ಟ ಇಲ್ದ ಮದ್ವೆ ಮಾಡ್ಕೊಂಡ್ರ ಕೊನೆಗೆ ಮನೆಗೂ ಹೋಗಿ ಆಶೀರ್ವಾದನೂ ಪಡೀಲಿಲ್ಲ ಅನ್ಬಾರ್ದಲ್ಲ ಅಂತ ಬಂದೀವಿ ನಾವು. ನಿನ್ನ ಲೆಕ್ಕಕ್ಕೆ ಹಿಡ್ಕೊಂಡಿಲ್ಲ, ಮಂದಿ ಸಂಬಂಧ ಊರಾಗ ಜನ, ಅದಕ್ಕ ಆಟ. ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ, ನೀನು ಸೊಕ್ಕರ ಇಳಿಸ್ತಿಲ್ಲ ನಿಂದು ಒಂದಿನ ನೋಡ್ ನೀನು. ಇಳ್ಸಕಂತಂತ ಇಳ್ಸಕಂತಂತ. ಬಾರ ಒಳಗ್ ಬಾಲೆ ಸುನೀತಾ, ನೀ ಹುಟ್ಟಿ ನೀ ಬೆಳೆದಿರ ಮನಿ ಇದು, ನಿನ್ ತವ್ರ ಮನಿ. ಒಂದ ದಿನಕ್ಕನ ಅಂತ ಪರಿ ನಾಚ್ಕೊಂಡ್ ಹಿಂದ್ ನಿಂತ್ಕೊಂಡ್ರ ಬಾ, ನಿಮ್ಮಮ್ಮನ ಆಶೀರ್ವಾದ ತಗೋ. ಬೇಕು ಅಂತ ಹಿರಿಯರ್ದು ಆಶೀರ್ವಾದ ಇರ್ಬೇಕು. ಬಾ ಯವ್ವ, ಬಾ. ಹ್ಮ್ ಹ್ಮ್ ದೊಡ್ಡಮ್ಮ, ಆತ. ಲೇ, ನೀನ್ ಯಾರ್ಲೆ ಒಳಗ್ ಬಂದಾರ? ಯಾರ್ ಒಳಗ್ ಬಂದಾರ ಅಂತಿ ನಾನು.
ಅಮ್ಮಾರ, ಯಾಕ್ರಿ? ಆಕಿ ಹುಟ್ಟಿ ಬೆಳೆದಿರೋ ಮನಿ ಐತ್ರಿ ಇದು. ನಿಮ್ಗೆ ಎಷ್ಟು ಅಧಿಕಾರ ಐತಲ್ಲ ಅಷ್ಟ ಅಧಿಕಾರ ಆಕಿಗೂ ಐತಿ. ಬರ್ಬೇಡ ಅನ್ನಕ್ ನಿಮಗೇನ್ ಅಧಿಕಾರ ಐತೆ ಹೇಳ್ರಿ?
ಯಾಕ ಸುನೀತಾ, ಎಲ್ಲ ಅಲ್ಲೇ ನಿಂತಿರಲ್ಲ, ಬರ್ರಿ. ಹೋಗಿ ದೇವ್ರ ಕೈ ಮುಗಿದು ಆಮೇಲೆ ನೀನು ಯಾವ್ಯಾವ ಬಟ್ಟೆ ಅವಲ್ಲ ಅಷ್ಟನ್ನು ಒಂದು ಟ್ರಂಕಿ ಹಾಕಿಟ್ಟಿನಿ ಯವ್ವ, ಅದ್ ತಗೊಂಡ್ ಹೋಗ ಅಷ್ಟು. ಹ್ಞೂ ಯವ್ವ, ಆತ. ಬರಬಾರ್ದಾಕಿ ನನ್ನ ಮನಿ ಒಳಗ ಅಂದೆ ನಾನು. ಅದ್ ಹೆಂಗ್ ದೇವ್ರ ಕೈ ಮುಗಿಸ್ತಿಲ್ಲ ನೀನ? ಎದಕ್ ಬರಬಾರ್ದು? ಏನ್ ಮಾಡಬಾರ್ದು ಮಾಡ್ಯಾಳ್ರಿ? ನಾವೆಲ್ಲಾರು ಸೇರಿ ಆಕಿಗೆ ಮದ್ವಿ ಮಾಡಿರೋದು, ಆಕೇನು ಓಡೋಗ್ ಮದ್ವೆ ಆಗಿಲ್ಲ. ಹೋಗು ಹೋಗ್ ಸುನೀತಾ, ನೀ ಹೋಗ್ ಮಗಳ. ಅದ್ ಯಾರು ಬರ್ತಾರ ನಾನು ನೋಡ್ತೀನಿ. ನಿಂದ್ರ, ಅಲ್ಲೇ ನಿಂತ್ಕೊ, ನೀ ಮರ್ಯಾದಿದ್ದ ಹೇಳಕತ್ತೀನಿ ನಾ ನಿನಗ.
ಅತ್ತಿಯರ, ಹೋಗ್ಲಿ ಬಿಡ್ರಿ, ನಾ ಹೊಕ್ಕಿವಿ.
ಸುನೀತಾ, ನೋಡ್ತೀನಿ ಬಾ, ನಾನು ನೋಡ್ತೀನಿ. ಅದ್ ಯಾರು ಏನ್ ಮಾಡ್ತಾರ ನಾನು ನೋಡ್ತೀನಿ. ನೀ ದೇವ್ರಿಗೆ ಕೈ ಮುಗಿದು ನಿಂದ ಟ್ರಂಕ್ ತಗೊಂಡು ಇಲ್ಲಿಂದ ಹೋಗುವಂತೆ ಅಂತ ನೋಡೋಣ. ನಿನ್ನ ಮನೆಗೆ ನಿನ್ನನ್ನು ಬರಕ್ ಬ್ಯಾಡ ಅನ್ನಕ ಯಾರಿಗೆ ಏನೇನ್ ಅಧಿಕಾರ ಐತಿ ಅಂತ ನಾನು ನೋಡ್ತೀನಿ.
ಅತ್ತಿಯರ, ನಮ್ಮ ತಂಗಿ ನಮ್ಮ ಮಾವರು ಕಾಯಕತ್ತಾರ, ಸುಮ್ಮನೆ ರಗಳಿ ಮಾಡೋದು ಬ್ಯಾಡ್ರಿ.
ಇಲ್ಲಪ್ಪ, ನಾನು ಇಷ್ಟು ವರ್ಷ ಹಂಗ ಅನ್ಕೋತಿದ್ದೆ, ಯಾಕೆ ಸುಮ್ಮನೆ ರಗಳಿ ಮಾಡ್ಬೇಕು, ಯಾಕೆ ಸುಮ್ಮನೆ ರಗಳಿ ಮಾಡ್ಬೇಕು ಅಂತೇಳಿ. ಹ್ಞೂ, ಇದು ಹಂಗಲ್ಲಿದು, ಇದು ರಗಳೆ ಆದಾಗನ ಸರಿ ಹೋಗೋದಿದು, ಇಲ್ಲ ಅಂದ್ರೆ ಏನು ಸರಿ ಹೋಗಲ್ಲ. ನಿನಗೆ ಗೊತ್ತಾಗಲ್ಲ, ಸುಮ್ಮನಿರಪ್ಪ. ನೀ ಹೋಗ್ ಮಗಳ. ಲೇ ಮಾಡ್ಲಿ, ನೀನು ಮಾಡ. ಭಾಳ ಉರುಣಿಗೆ ನಿಮ್ಮಿಬ್ಬರದು. ಇಳಿಸ್ತೇನೆ, ಇಳಿಸ್ರಿ ಇಳಿಸ್ರಿ, ನಾವು ಅದಕ್ಕೆ ತಯಾರಾಗಿ ನಿಂತೀವಿ, ಇಳಿಸ್ರಿ. ನನ್ನನ್ನೇನ ಹೆದರ್ಸಿಟ್ಕೊಂಡಂಗ ನಮ್ಮವನ್ನ ಹೆದರ್ಸಿಟ್ಕೋತಿ ಅಂತ ಅನ್ಕೋಬೇಡ ನೀನು. ಏನು ಎದಕ್ ಸುಮ್ಮನದೀವಿ ಅಂದ್ರೆ ನಾವು ಇನ್ನೇನ್ ತೊಲಗ್ತಾಳಲ್ಲ ಅಂತ ಸುಮ್ಮನದೀವಿ. ನೋಡವಾ ನಿರ್ಮಲಾ, ಒಂದು ಚಂದಗ ತಿಳ್ಕ, ಯಾರಿಗೂ ಯಾರು ಹೆದರ ಅವಶ್ಯಕತೆ ಇಲ್ಲ, ಆತಾ? ಯವ್ವ, ಇದೈತಲ್ಲ ಈ ಟ್ರಂಕ್ ನಾ ತಗೊಳ್ಳಂಬೆ. ಬಂದ್ ತಡಿಯವ್ವ, ಬಾರ ಯಕ್ಕ. ಆ ಹುಡುಗಿಗೆ ಒಂದಿಟ್ಟು ಆ ಯಾ ಟ್ರಂಕ್ ಅಂತ ಹೇಳಣ. ಆ ಹೊಸದಿತ್ತಲ್ಲ, ಅದ ಟ್ರಂಕಿಗೆ ಹಾಕಿ ನಾನು. ಅಳಿಯಾರ, ಒಳಗ್ ಬರ್ರಿ. ಸರಿ ಇಲ್ಲ ಕಣ್ಣು, ನಾಯಿ ಹಂದಿ ಎಲ್ಲ ಅಲ್ಲೇ ಅದಾವು. ಮತ್ ನಿಮ್ಗ ನೆದರ್ ಆತಂದ್ರ ಬಾಳ ಕಷ್ಟ ಐತಿ. ಬರ್ರಿ ಬರ್ರಿ, ಒಳಗ್ ಬರ್ರಿ.
ಹ್ಞೂ ರೀ ಅತ್ತಿಯರ, ಬಂದೆ.
ನೋಡ್ ನೋಡು ಯವ್ವ, ಬೇಕಂತ ನನ್ನ ಹೊಟ್ಟೆ ಉರ್ಸಕ ಬಂದರ್ ಬೇವ್ರು. ಯವ್ವ ಬೇ ಯವ್ವ. ಏ ಹೋಗ, ನಮ್ಗ ಇಲ್ಲಿ ಊಟಕ್ಕ ಗತಿ ಇಲ್ಲ, ಬಂದ್ಲಿಕ್ಕೆ ಮುಂಜ್ ಮುಂಜಾನೆ ಎದ್ದು ನಿಲ್ಸಣಕ. ಹೋಗ, ಮುಂದಕ್ಕೆ ಹೋಗ ಹೋಗ. ಯವ್ವ, ನಾನ್ ಬೇ ವಿಮಲಾ, ನೀನೇನು ನಿಶಣಕ್ಕೆ ಮಾಡಿ ನನ್ನ? ಅಯ್ಯ ನನ್ನ ಮಗಳ, ನೀನ್ ಯಾವಾಗ ಬಂದಿ? ಇದೇನಯ್ಯವ, ಒಂದು ಟಪಾಲಿಲ್ಲ, ಏನೂ ಇಲ್ಲ, ಹಂಗ ಎದ್ದು ಬಂದ್ಬಿಟ್ಟಿಯಲ್ಲ. ಬಾ ಬಾ ಬಾ. ಅಳಿಯರು ಬಂದಾರನ?
ಹ್ಞೂ ರೀ ಅತ್ತಿಯರ, ನಾನು ಬಂದೀನಿ ರೀ. ಆರಾಮದಿರಿ? ಎಲ್ಲದ ರೀ ಮಾವರ್, ಕಾಣವಲ್ರಿ?
<laughs> ಕೆಲ್ಸದ ಮ್ಯಾಗ ಹೋಗ್ಯಾನಪ್ಪ, ಕೆಲ್ಸದ ಮ್ಯಾಗ ಹೋಗ್ಯಾನ, ಬರ್ತಾನ. ಬಾ ಕುಂದ್ರ ಬಾರ ಯಪ್ಪ. ಹೋಗು ವಿಮಲಾ, ಕರ್ಕೊಂಡು ಹೋಗಿ ನಿನ್ನ ಗಂಡಗ ಕೈಕಾಲು ತೊಳ್ಕೊಳಕ ನೀರು ಕೊಡವ ಹೋಗು. ಬಚ್ಚಲ್ ಕರ್ಕೊಂಡು ಹೋಗ ಆಯ್ವಾ. ಹಿತ್ಲ ಕಡೆಗೆ ಬೇಡ, ಅಲ್ಲೆಲ್ಲ ಪಾಚಿ ಗಟ್ಟೈತಿ, ಬೇಡ. ಮತ್ತೆ ಜಾರಿ ಬಿದ್ಗಿದ್ರು ಕಷ್ಟ. ಅಯ್ಯೋ ಹೋಗು, ಬಚ್ಚಲು ಕರ್ಕೊಂಡು ಹೋಗು. ವಿಮಲಾ, ಯಾವಾಗ ಬಂದಿ? ಆರಾಮದಿಯಾ? ಅಣ್ಣಾರ, ಆರಾಮದಿರಿ?
ಹ್ಞೂ ರೀ ಅಕ್ಕಾರ, ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ?
ಹ್ಞೂನ್ರಿ ಹ್ಞೂನ್ರಿ, ಆರಾಮದೀವ್ರಿ. ಈಗ ಬಂದ್ರೇನ್ರಿ?
ಹ್ಞೂ ರೀ, ಈಗ ಬಂದ್ವಿ. ಮತ್ತು ಮದುವೆ ಐತಿ ಅಂತೇನ ಅಂದಿದ್ರಂತ ಅತ್ತಿಯರ ಮನೆ ಬಂದಾಗ, ಅದಕ್ಕೆ ಕರ್ಕೊಂಡೋಗಿ ಬಿಡ್ರಿ ಅಂದ್ಲ, ಅದಕ್ಕೆ ಬಿಟ್ಟು ಹೋದ್ರ ಆತಂತ ಬಂದೀನಿ. ನನಗೂ ಭಾಳ ಅಂದ್ರೆ ಭಾಳ ಅದಾವ್ರಿ, ನಿಂದ್ರಕಿಲ್ಲ ಕೆಲಸ, ಕಂಡಾಪಟ್ಟಿ ಕೆಲಸದವ್ ಕೈಯಾಗ. ಆದರೂ ಬಂದೆ, ಬಿಟ್ಟು ಹೋಗೋಣಂತ ಹೇಳಿ. ಮಾವರು?
ಇಲ್ಲೇ ಇಲ್ಲೇ ಹೋಗ್ಯಾರ, ಬರ್ತಾರ. ಅಂದಂಗ ತಮ್ಮರ, ಅದು ನಮ್ಮ ಸುನೀತಾಂದು ಮದುವೆ ಆತ್ರಿ. ಸಾಕು, ಸುಮ್ಮನೆ ಹೋಗು. ದೊಡ್ಡ ಗನಂದಾರಿ ಕೆಲಸ ಮಾಡಿ ಅಂತಂದು ಅದನ್ನ ಕೊಚ್ಕೊಳಕ್ ಬರ್ಬೇಡ, ಹೋಗು. ಕರ್ಕೊಂಡು ಹೋಗು ಇವಲ್ಲ, ಕರ್ಕೊಂಡು ಕೈಕಾಲು ಮುಖ ತೊಳಸೋಗು. ಯವ್ವ, ನನಗಂಕರು ಬಂಡ್ಯಾಗ ಬರತ್ಲೆ ಸಾಕಾತ್ ಬೇ. ಯವ್ವ, ಚಲೋತ್ನಂಗಿ ಗಟ್ಟಿ ಹಾಲಾಕಿ ಕೇಟಿ ಮಾಡ್ಬೇ ಯವ್ವ. ನನಗಂಕರು ಕೇಟಿ ಕುಡಿಯಂಗ ಆಗ್ಬಿಟ್ಟೈತಿ. ನಮ್ಮ ಮನ್ಯಾಗನ ನಾನ ಹಾಲಿಂಡು.
ಸುಮ್ಮನಿರು. ನಮ್ಮ ಮನ್ಯಾಗ ನಾನಾ ಹಿಂಡಿ, ಹಾಲು ಹಿಂಡಿ ಚಾ ಮಾಡ್ತೀನಲ್ಲ, ಅದು ಕುಡ್ದು ಕುಡ್ದು ರೂಢಿ ಆಗೈತಿ. ಹಂಗ ಕೇಟಿನ ಮಾಡಯವ್ವ, ಪುಣ್ಯ ಬರತ್ ನಿನಗ. ಹ್ಞೂ ಯವ್ವ, ಮಾಡ್ತೀನಿ. ಬಾ ಕುಂದ್ರ ಬಾ. ಹೋರಿ ಅಳಿಯಾರ, ಹೋರಿ.
ಅಲ್ರಿ, ಮದುವೆ ಆಗೈತೇನ ಅಂದ್ರಲ್ಲ ನೀವು, ಮತ್ತು ಮನೆ ಮಗಳು ಬಿಟ್ಟು ನಿಮ್ಮ ಮಗಳ ಮದುವೆ ಮಾಡಿದ್ರೆ ನೀವು? ನಂಗೆ ಇವರು.
ಇವರಪ್ಪ, ಇವರು ನನ್ನ ಅಳಿಯ, ಆಕಿ ನನ್ನ ಮಗಳು. ನೀನು ಮುಂಜಾನೆ ಮದುವೆ ಆತ. ಮದುವೆ ಆತ? ಮತ್ ನನಗ ಹೇಳ್ ಕಳ್ಸಿಲ್ಲ ಮದುವೆಗೆ. ಯವ್ವ, ಏನ್ ಅದು? ಮಗಳ, ಅದೆಲ್ಲ ಬೇಡ, ಇಂಥದ್ದೆಲ್ಲ ನೀನು ತಲೆ ಕೆಡಿಸ್ಬೇಡ, ಕೈ ಬಿಡು. ಮದುವೆ ಆತ, ಅದಕ್ಕೆ ನಾನು ಹೋಗಿಲ್ಲ, ನಮ್ಮ ನಿರ್ಮಲವನು ಹೋಗಿಲ್ಲ. ಅವ್ರವ್ರ ಅವ್ರಿಗೆ ಏನೇನು ಬೇಕು ಅದು ಮಾಡಕತ್ತಾರ, ನನಗೇನು ಅವ್ರದ್ದು ಸಂಬಂಧ ಇಲ್ಲ. ನೀ ತಲೆ ಕೆಡಿಸ್ಬೇಡ, ನಡಿ, ಕರ್ಕೊಂಡು ನಡಿ ಅಳಿಯಾರನ ಮೊದ್ಲ.
ಅಲ್ರಿ ಅತ್ತಿಯರ, ಏನ್ರಿ ಇದು? ಮನೆ ಮಗಳು ಬಿಟ್ಟು ಮೊಮ್ಮಗಳ ಮದುವೆ ಮಾಡೋದಂದ್ರೆ ಹೆಂಗ್ರಿ ಇದು? ನಾನು ಅಲ್ಲಿಂದ ನಾನು ಬಂಡ್ಯಾಗ ಒಂದು ನಸಿಗ್ಲೆ ಬಿಟ್ಟಿವ್ರಿ ನಾವು. ಏಟತ್ತಾತ್ರಿ ನಾವು ಬರಕ, ಸಂಜೆ ಹೊಡೆದು ಹೋತು. ಅಂಥದ್ರಾಗ ನೀವು ನಮ್ಮನ್ನ ಬಿಟ್ಟು ಮದುವೆ ಮಾಡೀನಿ ಅಂದ್ರೆ ಹ್ಯಾಂಗ್ರಿ ಇದು? ಅಂದ್ರೆ ನೀವು ಮನೆ ಹಳೆಯಾಗ ಮರ್ಯಾದೆ ಕೊಡೋದು ಏನು ಬೇಕಂತ ಮತ್ತು ಮನೆ ಹಳೆಯಾಗ ಏನಾರ ಕೊಡ್ಬೇಕಾಗತ್ತ ಅಂತಂದು ಹಿಂಗೆ ಮಾಡಿದ್ರೆ, ಬೇಕಂತನ ಬಿಟ್ಟು ಮಾಡ್ರಿ ಕಾಣತ್ತದಿಲ್ಲ ನೀವು ಮನೆ ಹಳೆಯನ್ನ. ಯಾಕ್ರಿ ಅತ್ತಿಯರ, ಏನ್ರಿ ಏನ್ರಿ ನಡ್ಸಿರಿ ನೀವು?
ಏನಿಲ್ರಿ ಅಳಿಯಾರ, ನೀವು ತಪ್ಪು ತಿಳ್ಕೊಬೇಡ್ರಿ. ಇದ್ರಾಗ ನಂದೇನಿಲ್ರಿ, ಅವ್ರವ್ರವ್ರವ್ರ ಬೇಕಾಗಿ ಮಾಡಕತ್ತಾರ್ರಿ. ನಾನು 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 ನಿಶ್ಚಯ ಮಾಡಿದ್ದು ಹುಡುಗನ ಬೇರೆ ರೀ ನನ್ನ ಮೊಮ್ಮಗಳಿಗೆ. ಆದ್ರ ಏನ್ ಮಾಡ್ತೀರಿ, ಹಳಾದಕಿ ಈಕಿ ಸರಿ ಇಲ್ರಿ, ಈಕಿ ನಡತಿ. ಎತ್ತಿ ಬ್ಯಾಡ ಹೇಳಕತ್ತಿ ನಾನು. ನನ್ನ ಮಗಳ ಬಗ್ಗೆ ಏನ್ರ ಇನ್ನೊಂದು ಕೆಡ್ದಾಗ ಮಾತಾಡಿದ್ರ?
ಓ, ಇವ್ರ ಅನ್ರಿ ಅತ್ತಿಯರ, ನಮ್ಮ ಬಿಮ್ಲಾ ಅವರ ಗಂಡ.
ಹ್ಞೂ ರೀ ಅಳಿಯಾರ, ಬರ್ರಿ, ನಿಮಗ ತಡ ಆಗತ್ತಾ, ಬರ್ರಿ, ನಾ ಹೋಗಂ ಬರ್ರಿ, ಅವ್ರವ್ರ ಏನ್ರ ಮಾಡ್ಕೊಳ್ರಕ್ಕ.
ಸರಿ ಬಾ ಸುನೀತಾ, ನಾವಿಬ್ಬರು ಆಶೀರ್ವಾದ ತಗೊಂಡು ಹೋಗೋಣ.
ಯಮ್ಮ, ಹೋಗಿ ಬರ್ತೀನಿ ಬೇ, ಆಶೀರ್ವಾದ ಮಾಡು. ಥೂ, ಸರಿ ದರಿದ್ರ, ನನ್ನ ಮುಟ್ಟಬೇಡ, ನನ್ನ ಕಣ್ಣು ಮುಂದೆ ಇರಬೇಡ, ಹಾಳಾಗ್ ಹೋಗು, ಅತ್ತಾಗ ಹತ್ತಿ ಬಿದ್ಗೆ ಅಂತ ಹೋಗು, ನೀನ್ ಹೆಣ ಎಂಟುಗಾಲ ಏರ್ಸ್ಲಿ ಹೋಗು, ಹಾಳಾಗ್ ಹೋಗು ನಮ್ಮ ಮನಿಂದ. ಯಮ್ಮ, ಏನ ನಮ್ಮಮ್ಮಲ್ಲ ಹಂಗ ಮಾಡಬಾರ್ದು ಅಂತ ಹೇಳಿ ನಿನ್ನ ಆಶೀರ್ವಾದ ತಗೊಳೋಣ ಅಂತ ಬಂದೆ. ಇಲ್ಲ ಅಂದಿದ್ರ ನಿನ್ನಂತ ಹೊಟ್ಟಿ ಉರುಕಿದ್ದು ಯಾವತ್ತು ನನಗೆ ನಿನ್ನಂತ ಆಶೀರ್ವಾದನ ಬೇಕಾಗಿಲ್ಲ. ರೀ ಬರ್ರಿ, ಇಂತರ ಆಶೀರ್ವಾದ ಕೊಟ್ಟರು ಒಂದ, ಕೊಳ್ಳಿಲ್ಲ ಅಂದ್ರು ಒಂದ, ನಮ್ ದೊಡ್ಡವ ನಮ್ಮವ್ವಂದು ಸಾಕು. ಬೇಕಾದಂಗ ನಮ್ಮ ಮೊಮ್ಮಗಳಂತ ಹೇಳಿ ಶಾನ್ ಬಗುರು ಹೆಂಡತಿ ಪ್ರೀತಿಯಿಂದ ನಡ್ಕೋತಾರ. ನಮ್ಮಮ್ಮ ಅನ್ಸ್ಕೊಂಡ ಕೇದಳ ದರಿದ್ರ, ನಾನಲ್ಲ ಬೇ ದರಿದ್ರ. ನೋಡು ಹೆಂಗ ನಾ ಬಾಳೆ ಮಾಡಿ ತೋರಿಸ್ತೀನಂತ ನೋಡ್ತೀರಿ ನೀನು ಗಂಡನ ಮನ್ಯಾಗ. ಏನಂತಿದ್ ನನಗ? ನೀನೇನು ಒಬ್ಬಿಗಿದ್ದ ಹಬ್ಬ ಮಾಡಲ್ಲ ಅಂತಿದ್ದಲ್ಲ, ನೋಡುವಂತೆ ಅಂತ. ಯಾರು ಒಬ್ಬಿಗಿದ್ದ ಹಬ್ಬ ಮಾಡ್ತಾರಂತ ತೋರಿಸ್ತೀನಿ ನಾನು. ರೀ ಬರ್ರಿ, ಯವ್ವ ದೊಡ್ಡವ, ನಾ ಹೋಗಿ ಬರ್ತೀನಿ. ನಡಿಲೇ ಲಕ್ಷ್ಮಿ, ಇನ್ನ ಏನ್ ನೋಡಕತ್ತಿದಿ? ಬಿಟ್ಟು ಬರ್ರಿ ನಡಿ ಹುಡುಗಿನ.
ನಿಂತ್ಕೋ, ಎಲ್ಲಿ ಹೊಂಟ್ರಿ ಇಬ್ರು? ಆ ಅಲ್ಲಿ ನನ್ನ ಅಳಿಯ ಬಂದನ ಕೇಟಿ ಅಂತ, ಹೋಗಿ ಒಂದು ಹಾಲು ತಗೊಂಬಂದು ಚಂದಾಗ ಕೇಟಿ ಮಾಡ್ಕೊಡ್ರಿ ಅಲ್ಲಿ. ಅತ್ತಿಯರ, ನನಗ ಕೈಕಾಲ್ ಪುರ್ಸತ್ತಿಲ್ರಿ, ನಿಮ್ಮ ಅಳಿಯನ್ ಚಾಕ್ರಿ ನೀವು ಮಾಡ್ರಿ. ನನ್ನ ಮಗಳನ್ನ ಹಾಳಾಗ ಹೋಗಂತೀರಿ ನೀವು. ನಾನ್ ಯಾಕೆ ನಿಮ್ಮ ಮಗಳ ಚಾಕ್ರಿ ಮಾಡ್ಲಿ? ನೀವೆಲ್ಲಾನು ಲೆಕ್ಕ ಹಾಕಿ ಗೆರಿ ಕೊರ್ದ್ ಮಾಡ್ತೀರಿ, ನಾನ್ ಎದಕ್ರಿ ಮಾಡ್ಲ್ರಿ? ಆ ಹಳೆ ಲಕ್ಷ್ಮಿ ಯಾವತ್ತ ಸತ್ ಹೋಗ್ಯಾಳ, ಈಗ ಇರೋದ್ ಹೊಸ ಲಕ್ಷ್ಮಿ. ನೀವೇನ್ ಕೊಡ್ತೀರಾ ಅದನ್ನ ನಾನು ನಿಮಗ ಲೆಕ್ಕ ಸಮೇತ ಬಡ್ಡಿ ಸಮೇತ ಕೊಡ್ತೀನಿ, ಇಷ್ಟ. ಯವ್ವ, ಏನಾಗತೈತಿ ಮನ್ಯಾಗ? ಏನಿದು? ನಾ ಬರತ್ಲಿಗಾಗ್ಲೇ ಮದ್ವಿನಾಗ ಹೋಗೈತಿ. ಏನ್ ಕೇತಿ ಬಾರವ, ನನ್ನ ಹಣೆ ಬರ್ನ ಸರಿ ಇಲ್ಲ, ದರಿದ್ರದವ್ರು ಕೂಡಿ ಬಿಟ್ಟಾರ. ಮುಂಜಾಲಿಂದನೂ ಇಷ್ಟ ತಯಾರಿ ನಡ್ದತ. ಅಯ್ಯಯ್ಯಯ್ಯಯ್ಯ, ಆಕಿದಾಳಕ್ಕೆ ಶಾನ್ ಮಗನ್ ಹೆಂಡತಿ. ಅಯ್ಯ, ಆಕೆ ಕರ್ಕೊಂಡು ಹೋಗಿ ಅದ್ ಎದಕ್ಕ? ಈಗ ಬಿಡು ಬಾ ಅಳಿಯಾರ, ಬರ್ರಿ. ನಮ್ದು ಇದ್ದಿದ್ದ ನೋಡ್ರಿ, ನನ್ನ ಹಣೆ ಬರ್ದಾಗ ಅಂಕರು ಚೊಲ ಸಸ್ತ್ಯಾರ್ನ ಬರ್ದಿಲ್ಲ ದೇವ್ರು, ಹಣೆ ಬರ್ದಾಗ ಇದ್ದಂಗ ಆಗತ್ತ. ನಮ್ಮ ಎಲ್ಲ ದುಃಖ ನಿಮಗೆ ಯಾಕ್ರಿ? ಸಾವ್ಕಾರ ಮಂದಿ ನೀವು, ಬರ್ರಿ, ಕೈಕಾಲು ಮುಖ ತಕೊಂಬರ್ರಿ ಬರ್ರಿ. ಏ ಏ, ನೀ ಎಲ್ಲಿಗೆ ಹೊಂಟಿಲೆ ಮೆಲ್ಕ? ಯವ್ವ, ನಂಗ ಬ್ಯಾಸರ ಆಗತೈತಿ, ಮುಂಜಾಲಿದ್ದ ಹತ್ತತ್ತು ಗಂಟ್ಲೆಲ್ಲ ಉರಿಯಕತ್ತೈತಿ. ನಾನು ನನ್ನ ಗೆಳತರ ಜೊತೆಗೆ ಒಂಚೂರು ಹೋಗಿ ಬರ್ತೀನಿ ಹೊರಗೆ ಹೊಂಟಿದ್ದೆ, ಅಷ್ಟನತ್ಲೆ ಅದು ಬಂತು, ಇಷ್ಟ ಅಷ್ಟನತ್ಲೆ ಇದು ಬಂತು, ಹಂಗಾಗಿ ಯವ್ವ ಬರ್ಲ್ಯಾ ಬೇ. ಕಾಪಾಳಗಡ್ಡಿ ತೆಗೆದು ಬಿಟ್ಟೇನು ಅಲ್ಲಲ್ಲನ ವಿಮಲೋ ಬಂದಾಳ. ನಾನು ನಿನಗ ಮನ್ನಿಂದ ಹೇಳಕತ್ತೀನಿ, ಚಂದಾಗ ಕೆಲಸ ಕತ್ಕ. ಈಗ ಹೋಗಿ ನಿಮ್ಮ ಅಕ್ಕಗ ನಿಮ್ಮ ಮಾವಗ ಸೇರಿಸಿ ಚಂದಾಗ ಚಾ ಮಾಡು, ನನಗೂ ಸೇರಿಸಿ ಊಟ ತಂದು ಕೊಡ್ತೀನಿ ಊಟ ತಂದು ಕೊಡ್ತೀನಿ ಅಂತ ಹಾಳಾಗಿ ಹೋದವ ನಿಮ್ಮಣ್ಣ ಇನ್ನೂ ಬರಲಿಲ್ಲ. ಹೋಗು, ಹಂಗ ಹೋಗಿ ಶಾನ್ ಬಗ್ರ ಮನೆ ಹತ್ರದನ ನೋಡಿ ನಿಮ್ಮಣ್ಣ, ಒಂದ್ ನಾಲ್ಕೈದು ಹೋಳಿಗಿಸ್ಕೊಂಬ ಇನ್ನ ಜಾಸ್ತಿ ಹಿಂಗಂತ ಹೇಳಿ ಹೋಗು. ಆತು, ನೀ ಚಾ ಮಾಡು, ನಾ ಹೋಗಿ ಇಸ್ಕೊಂಬರ್ತೀನಿ.
ಅಕ್ಕ ಅಕ್ಕ ಹೋಗ್ಬೇಡ, ಇಲ್ಲೇ ಇರು ಅಕ್ಕ, ಮಾಮಾಗ ಹೇಳು ಹೋಗ್ಬೇಡ.
ಹೌದಕ್ಕ, ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ಮಾವಾಗ ಹೇಳಕ್ಕ, ನಾವೆಲ್ಲರೂ ಇಲ್ಲೇ ಇರೋಣ. ದೊಡ್ಡವ ನಾನು, ನೀನು, ಅವ್ವ, ತಮ್ಮ, ಮಾಮ ಇಲ್ಲೇ ಇರೋಣಕ್ಕ, ಎಲ್ಲ ಹೋಗ್ಬೇಡ.